ಬಣ್ಣದ ಲೈಫು ಹೇಗಿದೆ ಸರ್? ಈಗ ಮನೆ ಅಂತ ಬಂದಾಗ ಜಾಸ್ತಿ ಈಗ ಬರೀತಾ ಇರ್ತೀರಾ, ಬುಕ್ಸ್ ಓದ್ತಾ ಇರ್ತೀರಾ, ಸಿನಿಮಾ ಹಿಂದೆ ಓಡಾಡ್ತಿರ್ತೀರಾ, ಮನೇಲಿ ಟ್ವಿನ್ಸ್ ಮಕ್ಕಳು ಕೂಡ ಇದ್ದಾರೆ. ಸೊ ಎಲ್ಲವನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಜೊತೆಗೆ ಬಣ್ಣದ ಲೈಫ್ ಅನ್ನೋದು ಹೇಗಿದೆ ನಿಮ್ಮ ಪ್ರಕಾರ?
ಏನು ಅಂದರೆ ಏನು ಪ್ರಾಬ್ಲಮ್ ಅಂತ ಏನಿಲ್ಲ, ಆರಾಮಾಗಿದೆ. ಅಂದರೆ ನಿಮಗೆ ಅದು ಒಂದು 3 ತಿಂಗಳು 4 ತಿಂಗಳಿಗೆ ಅದು ನಿಮ್ಮ ಜೊತೆ ಇದ್ದರೆ ಕಷ್ಟ. ಬದುಕು ಪೂರ್ತಿ ಅದು ಇದ್ದರೆ ಅದು ಸಪ್ರೇಟ್ ಅನಿಸಲ್ಲ. ಮಕ್ಕಳು, ಹೆಂಡತಿ, ನನ್ನ ಹುಡುಗರುಗಳು, ನನ್ನ ಅಮ್ಮ ಯಾರು ಅಥವಾ ನಮ್ಮದು ನಿರ್ಮಾಪಕ ಯಾರು ಸಪ್ರೇಟ್ ಅನಿಸಲ್ಲ, ಅವ್ರ ಜೊತೆನೇ ಹೋಗ್ತೀವಿ. ಆ ಥರದ್ದೇನು ಕಷ್ಟ ಗಿಷ್ಟ ಅಂತ ಏನೋ ಅನ್ಸಲ್ಲ, ಫೀಲ್ ಆಗಲ್ಲ.
ಓಕೆ. ಮರ್ಯಾದೆ ಪ್ರಶ್ನೆಗೆ ಆಫ್ಟರ್ ಎಲೆಕ್ಷನ್ ರಿಲೀಸ್ ಆಗುತ್ತೆ, ರಿಸಲ್ಟ್ ಎಲ್ಲ ಬಂದ ಮೇಲೆ ರಿಲೀಸ್ ಪ್ಲ್ಯಾನ್ ಮಾಡ್ತೀರಾ ಅಂತ ಕೇಳ್ಪಟ್ವಿ. ನಿಮ್ಮ ತಲೆಯಲ್ಲಿ ಯಾವಾಗ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಅದನ್ನು ರಿವೀಲ್ ಮಾಡಬಹುದಾ?
ರಿಲೀಸ್ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಯಾಕೆಂದರೆ ಪ್ರೊಡಕ್ಷನ್ ಹೌಸಿಂದ ಪ್ರದೀಪ್ ಅವರು ಅದನ್ನು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಸೊ ನಮಗೆ ಎಲ್ಲ ಕ್ಯೂಸು ನೋಡಬೇಕು, ಅಂದರೆ ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ ಅನ್ನೋದು important. At the same time ನಮಗೆ ನಾವು ಪ್ರಮೋಷನ್ ಅಂದ್ಕೊಂಡಿದ್ದಷ್ಟು ರೀಚ್ ಆದರೆ ಅದನ್ನು ಬಿಡುಗಡೆ ಮಾಡೋದಕ್ಕೆ ಅರ್ಥ ಇರುತ್ತೆ. ಸೊ ಅದೊಂದು ಟೈಮ್ ಇಟ್ಕೊಂಡು ಅದರ ಹಿಂದ್ಗಡೆ ಪ್ರಮೋಷನ್ ಲೈನಪ್ ಆಗಿರುತ್ತೆ. ಸೊ ಅದು ಪ್ಲ್ಯಾನಲ್ಲಿದೆ ಇನ್ನು.
ಓಕೆ. ಸಿನಿಮಾನೇ ಊಟ, ಸಿನಿಮಾನೇ ನಿದ್ದೆ ಅಂತ ಅಂದ್ಕೊಂಡಿದ್ದೀರಾ ನೀವು, ಅಷ್ಟು ಸಿನಿಮಾದ ಮೇಲೆ ನಿಮಗೆ ಪ್ರೀತಿ. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಪ್ರೆಸೆಂಟ್ ಆಗ್ತಿರುವಂಥ ಬೆಳವಣಿಗೆಗಳು, ಥಿಯೇಟ್ರ್ ಕಡೆ ಜನ ಬರದೇ ಇರೋದು, ಇದೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸ್ತಿದೆ ಸರ್? ಆ್ಯಕ್ಚುಲಿ ಎಲ್ಲಿಂದ ಈ ತಪ್ಪ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಆ್ಯಸ್ ಎ ಡೈರೆಕ್ಟರ್ ಆಗಿ ಹೇಳೋದಾದರೆ?
ಅಂದರೆ ಇಲ್ಲಿ ಕನ್ನಡ ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅಂತ ನೀವು ಅಂಡರ್ಲೈನ್ ಮಾಡಿದ್ರೆ ಓಕೆ, ಹಾಂ, ಬಟ್ ಜನ ಬರ್ತಿದ್ದಾರೆ.
ಕನ್ನಡ.
ಜನಕ್ಕೆ ನಾವು ಸರಿಯಾಗಿ ಮಾಹಿತಿನ ಅಥವಾ ಏನು ಅವ್ರಿಗೆ ಮೋಟಿವ್ ಆಗಕ್ಕೆ ಏನು ಬೇಕೋ ಅದನ್ನು ಹೇಳೋದು ಅನುಕೂಲ ಇದೆ. ಮತ್ತು ಇನ್ನು ನಾನು ಈ ಫಸ್ಟ್ ಮೂವಿನಲ್ಲೇ ನಾನೀಗ ಅದನ್ನು ಗ್ರಾಸ್ಪ್ ಮಾಡಿ ನಾನು ಅದ್ಭುತವಾಗಿ ಇಲ್ಲ ಹಿಂಗೆ ಮಾಡಿದ್ರೆ ಬಂದೇ ಬರ್ತಾರೆ ಅಂತ ಹೇಳುವಷ್ಟು ಧೈರ್ಯ ಕೂಡ ನನಗೂ ಇಲ್ಲ. ಹಾಗಂತ ಅವ್ರು ಬರದೇ ಇರೋದಕ್ಕೆ ಈ ಕಾರಣಗಳಿರ್ಬೋದು ಅನ್ನೋದಂತ ನೋಟ್ಸಂತೂ ನನ್ನ ಹತ್ರ ಖಂಡಿತ ಇದೆ. ಯಾಕೆಂದರೆ ಅದನ್ನೆಲ್ಲ ನಾವು ಬೇರೆ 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 ಸಿನಿಮಾ ತಂಡಗಳು ಆ ಪ್ರಯತ್ನಗಳು ಮಾಡಿದಾಗ ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ನ ಲೈಕ್ ನಿಮ್ಮಂಥ ಮಾಧ್ಯಮಗಳ ಮೂಲಕನೇ ನಾವು ಅದನ್ನ ಗಮನಿಸಿರ್ತೀವಿ. ಸೊ ಹಿಂಗಾಗಿರ್ಬೋದು, ಹಿಂಗಾಗಿರ್ಬೋದು, ಇದಕ್ಕಂತ ಹಿಂಗೆ ಯೋಚನೆ ಮಾಡಿರ್ತಾರೆ, ಈ ಥರ ಅನಿಸಿರುತ್ತೆ. ಆ್ಯಂಡ್ ಪ್ರೇಕ್ಷಕ ಖಂಡಿತ ದಡ್ಡ ಅಲ್ಲ, ಆತಂಗೆ ನಾವು ನೋಡೋರೋ ಒಂದು ಜೀವನದ್ದು ಒಂದು ಕತೆ ಮಾಡಿಕೊಟ್ರೆ ಅವ್ನು ಹಲವಾರು ಜೀವನ ನೋಡ್ಕೊಂಡು ಬಂದಿರ್ತಾನೆ, ಮತ್ತು ಹಲವಾರು ಜನ ಇರ್ತಾರೆ. ಇವತ್ತಿಂದ ಅಲ್ಲ, ಯಾವುದ್ಯಾವುದೋ ಅಂದರೆ ಯಾವ ಕಾಲದಲ್ಲಿ ಮಾಧ್ಯಮಗಳು ಅಥವಾ ಇನ್ನೊಂದು ಎಲ್ಲ ಇಷ್ಟು ಬಿಸಿ ಊಟ ಕೊಡದೇ ಇರೋ ಟೈಮಲ್ಲೇ ಕೂಡ ಸಿನಿಮಾ ಹೌಸ್ಫುಲ್ಲಾಗಿ ಓಡ್ತಾ ಇದ್ದಂಥ ಎಷ್ಟೋ ಇವತ್ತು ಎಷ್ಟೋ ಥಿಯೇಟ್ರ್ಗಳೆಲ್ಲ ಮುಚ್ಚಿ ಹೋಗ್ತಾ ಇದೆ. ನನ್ನ ಆ ಥಿಯೇಟ್ರ್ಗಳೆಲ್ಲ ಹುಟ್ಟಿದ್ದೇ ಆ ಥರ ಆಡಿಯನ್ಸ್ ಇದ್ದಾಗ. ಸೊ ಇವತ್ತು ಬೇರೆ ಬೇರೆ ಇದೆ. ನಿಮಗೆ 50 ಸೆಕೆಂಡ್ ರೀಲ್ಸಿಗೆ ಸಂತೃಪ್ತಿ ಹೊಂದುವ ಮನೋಭಾವ ಬಂದಿದೆ, ಮನಸ್ಥಿತಿ ಬಂದಿದೆ. ಈ ಥರದ್ದೆಲ್ಲ ಆಗಿರೋದ್ರಿಂದ ಅವ್ರಿಗೆ ಈ ಸಿನಿಮಾ ನೋಡಬೇಕು ಅಂತ ಅನಿಸುವಷ್ಟರ ಮಟ್ಟಕ್ಕೆ ನಾವು ಪ್ರಚಾರ ಅನ್ನೋದನ್ನು ಮಾಡಿಲ್ಲ ಅಂದರೆ ಅವನು ಮೋಟಿವ್ ಆಗಲ್ಲ, ಅವ್ನು ಬರಲ್ಲ. ಮತ್ತು ಅವನಿಗದು ಏನಾದರೂ ಅವನದು ಅಂತ ಅನಿಸಿದ್ರೆ ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.